ಎಲ್ಲಿಗೆ ಪಯಣ?
ಆ ನಿಮ್ಮನ್ನ ನೋಡ್ಬೇಕಂತ ನಿಮ್ಮ ಶಶಿಕಡೆ ಹೋಗ್ತಾ ಇದ್ದೆ. ದಾರಿಯಲ್ಲಿ ನೀವೇ ಸಿಕ್ಕಿದ್ದು ಒಳ್ಳೇದಾಯಿತು. ಬೈ the by, ಒಂದು ಇನ್ಫಾರ್ಮೇಶನ್ ಇತ್ತು. ಆ ರಾಕ್ಷಸ ನಂಜುಂಡೇಶ್ವರನ ಅಟ್ಟಹಾಸ ದಿನದಿಂದ ದಿನಕ್ಕೆ ಮಿತಿ ಮೀರ್ತಾನೆ ಇದೆ. ಹೇಗಾದ್ರೂ ಮಾಡಿ ಒಂದು ಗತಿ ಕಾಣಿಸ್ಲೇಬೇಕು.
ಅವನ ಅಟ್ಟಹಾಸವನ್ನ ಮೆಟ್ಟ ಮೆಟ್ಟಿ ನಿಲ್ಲಬೇಕೆಂದು ಎಷ್ಟೋ ಸಲ ಪ್ರಯತ್ನ ಪಟ್ಟೆ. ಆದ್ರೆ ವಕೀಲರಿಗೆ ಹಣ ಬಿಸಾಡಿ ಮತ್ತೆ ಅಧರ್ಮದ ಸಾಮ್ರಾಜ್ಯ ಕಟ್ಟಿ ಮೆರೆಯುತ್ತಿದ್ದಾರೆ.
ನಿಜ, ಆ ದೇಶದ್ರೋಹಿ ನಂಜುಂಡೇಶ್ವರನ ಹೆಡೆಮುರಿಗೆ ಕಟ್ಟೋದಕ್ಕೆ ನಿಮ್ಮಂತ ಒಬ್ಬ ಸಿನ್ಸಿಯರ್ ಆಫೀಸರಿಂದ ಮಾತ್ರ ಸಾಧ್ಯ ಅಂತ ನನಗನ್ನಿಸ್ತದೆ.
ಹಾಗಂತ ಚಂದ್ರಮುಖಿ, ಕಾನೂನನ್ನ ಕೈಗೆ ತೆಗೆದುಕೊಳ್ಳುವುದು ಅಷ್ಟೊಂದು ಸುಲಭವಲ್ಲ.
ಕಾನೂನನ್ನ ಕೈ ತೆಗೆದುಕೊಳ್ಳದೆ ಹೋದ್ರೆ ಆ ರಾಕ್ಷಸರು ನಿಮ್ಮ ಕಾನೂನನ್ನೇ ಗೊಂಬೆ ತರ ಗಿರಿಗಿರ ಅಂತ ಆಡಿಸ್ಬಿಡ್ತಾರೆ ಗೊತ್ತಾ?
ಎಸ್, ಜರಾಸಂಧ ಹಾಗೂ ನಂಜುಂಡೇಶ್ವರ ಎಂಬ ರಕ್ಕಸರ ಸಂಹಾರದ ಮೇಲೆ ಈ ಭೂಮಿ ತಾಯಿಗೆ ನೆಮ್ಮದಿ.
ನೋಡಿ, ಆ ನಿಮ್ಮ ಕಾನೂನು ಅಪರಾಧಿಗಳಿಗೆ ಶಿಕ್ಷೆ ಕೊಡೋ ಮೊದಲು ಅಕಸ್ಮಾತ್ ಆಗಿ ಸಮಯ ಲೇಟ್ ಆದ್ರೆ ಆ ನಂಜುಂಡೇಶ್ವರ ಸಂಹಾರವನ್ನ ನಾನೇ ಮಾಡ್ತೀನಿ. ಇದು ನನ್ನ ಶಪಥ.
ಅದೇ ರೀತಿ ಆ ಜರಾಸಂಧನನ್ನು ನಾನು ಸಂಹಾರ ಮಾಡುತ್ತೇನೆ. ಇದು ನನ್ನ ಶಪಥ.
ನೋಡಿ, ನಾನು ಮೂಕಿ ಅಂತ ಕೊಂಚ ಕೂಡ ಕರುಣೆ ತೋರದೆ ನಿರ್ದಾಕ್ಷಿಣ್ಯವಾಗಿ ನನ್ನ ಕಣ್ಣೆದುರೇ ನನ್ನ ತಂದೆಯನ್ನ ಬರ್ಬರವಾಗಿ ಕಾಲಿನ ಕತ್ತರಿಸಾಕ್ಬಿಟ್ಟ. ಹೀಗೆಲ್ಲ ಆದ್ಮೇಲೆ ಆ ಪಾಪಿಯನ್ನ ಅಷ್ಟೊಂದು ಸಲೀಸಾಗಿ ಬಿಡೋ ಮಾತಂತ್ರ ಇಲ್ಲ.
ಚಂದ್ರಮುಖಿ, ನಿನ್ನಂತ ದಿಟ್ಟ ಹೆಣ್ಣಿನಿಂದಲೇ ಆ ಗೋಮುಖ ವ್ಯಾಘ್ರ ಸಂಹಾರವಾಗಬೇಕು.
ನಿಜ, ನಾನು ಮಾತ್ರ ನನ್ನ ಗುರಿಯನ್ನ ಸಾಧಿಸುವವರೆಗೂ ಕೊಂಚ ಕೂಡ ನೆಮ್ಮದಿ ಅನ್ನೋದೇ ಇಲ್ಲ ಏಕಲವ್ಯ.
ಚಿಂತಿಸಬೇಡ ಚಂದ್ರಮುಖಿ, ಚಿಂತಿಸಬೇಡ. ನಾವಿಬ್ಬರು ಸೇರಿ ಆ ಚಾಂಡಾಲರ ಬೇಟೆಯಾಡೋಣ. ಒಟ್ಟಿನಲ್ಲಿ ನಮ್ಮ ಚಂದ್ರಮುಖಿಗೆ ನ್ಯಾಯ ಸಿಗಬೇಕಾಗಿದೆ.
Thank you, thank you so much. ಈ ನಿಮ್ಮ ಸಪೋರ್ಟು, ಈ ನಿಮ್ಮ ಒಂದು ಅನುಶಿಕ್ಷಿತ ವಾತಾವರಣ ನನಗೆ ಅನುವು ಮಾಡಿಕೊಟ್ಟಿದ್ದಕ್ಕೆ, ಅಂತ ಪಾಪಿಗಳ ಹೆಡೆಮುರಿ ಕಟ್ಟುವಂತ ಒಂದು ಅವಕಾಶ ಸಿಕ್ಕಿದೆ. ಸೊ ಸಮಯ ಸಿಕ್ಕರೆ ಏನೇ ನ್ಯೂಸ್ ಕೂಡ ನಿಮ್ಮ ಡಿಪಾರ್ಟ್ಮೆಂಟ್ಗೆ ನಾನು ಸಹಾಯ ಮಾಡ್ತೀನಿ. ಸಮಯ ಆಯ್ತು, ನಾನು ಬರ್ತೀನಿ.
ಚಂದ್ರಮುಖಿ ಮೂಕಿಯಾಗಿದ್ದಾಗ ಇಲ್ಲಿಗಲ್ ಆಕ್ಟಿವಿಟೀಸ್ ಕ್ರಿಯೇಟ್ ಬಗ್ಗೆ ಎಷ್ಟೋ ಸಲ ಕಂಪ್ಲೇಂಟ್ ಕೊಟ್ಟು ಹೋಗುತ್ತಿದ್ದಳು. ಅವತ್ತೇ ಅವಳ ಮೇಲೆ ಮನಸ್ಸು ಮಾಡಿದೆ. ಮದುವೆಯಾದರೆ ಇಂತಹ ಹುಡುಗಿಯನ್ನೇ ಮದುವೆಯಾಗಬೇಕೆಂದು ಅವತ್ತಿನ ಕನಸನ್ನು ನೆನೆಸಿಕೊಳ್ಳುತ್ತಿದ್ದರೆ ಇವತ್ತಿಗೂ ನನ್ನ ಮನ ರೋಮಾಂಚನಗೊಳ್ಳುತ್ತೆ.
ವಿನಂತಿ ಮಾಡಲಿಲ್ಲ, ವದಂತಿಯಾಗಲಿಲ್ಲ, ಸಂಗಾತಿಯಾದೆವಲ್ಲ ಪ್ರತಿ ಜನ್ಮಕ್ಕೂ. ನೀನಾದೆ ನನ್ನ ಬಾಳ ರಥ ಸಾರಥಿ, ನಿನ್ನೊಲವಿಗೆ ನಾನಾದೆಯೆಂದು ಶರಣಾಗತಿ.
ವಿನಂತಿ ಮಾಡಲಿಲ್ಲ, ವದಂತಿ ಆಗಲಿಲ್ಲ, ಸಂಗಾತಿಯಾದೆವಲ್ಲ ಪ್ರತಿ ಜನ್ಮಕ್ಕೂ. ಗೊತ್ತಿಲ್ಲ ಹೀಗೆ ಬಂದೆ ಸದ್ದನ್ನೇ ಮಾಡದಂತೆ, ತುಂಬಾನೇ ಖಾಲಿ ಇರುವ ಈ ಹೃದಯ ದೂರಿಗೆ.
ನನ್ನೂರು ಪ್ರೇಮಲೋಕ ರುಜುವಾತು ಬೇರೆ ಬೇಕಾ, ನಾ ಬಂದೆ ಕೇಳೆ ಚೆಲುವೆ ಹಿಡಿಯಷ್ಟು ಪ್ರೀತಿಗೆ.
ಕಣ್ಣಾಯಿ ಮೌನ ಅಕ್ಷರ ಒಮ್ಮೆ ನೀ ಓದು ಸುಂದರ, ನಿನ್ನ ಗಗದಿ ನೀ ಮಾಡುವುದನು ಭಾಷಾಂತರ.
ವಿನಂತಿ ಮಾಡಲಿಲ್ಲ, ವದಂತಿಯಾಗಲಿಲ್ಲ, ಸಂಗಾತಿಯಾದೆವಲ್ಲ ಪ್ರತಿ ಜನ್ಮಕ್ಕೂ.
ಶ್ರೀಮಂತನಾದೆ ನಾನು, ಶ್ರೀಮಂತಳಾದೆ ನೀನು. ಒಲವೆಂಬ ಮುತ್ತು ರತ್ನ ನಮ್ಮ ಕೈಗೆ ಸೇರಿದೆ.
ಒಮ್ಮೊಮ್ಮೆ ನೋಟದಿಂದ, ಇನ್ನೊಮ್ಮೆ ಮಾತಿನಿಂದ, ಮತ್ತೊಮ್ಮೆ ಪ್ರೀತಿಯಿಂದ ಮನಸೂರೆ ಮಾಡಿದೆ.
ಸಿಕ್ಕಂತೆ ಸಾವಿರ ವರ, ಮೊಗ್ಗು ಹೂವಾಗುವ ಥರ, ನನ್ನೊಳಗಿನ ಈ ಪ್ರೇಮ ಭಾವ ಅಜರಾಮರ.
ವಿನಂತಿ ಮಾಡಲಿಲ್ಲ, ವದಂತಿ ಆಗಲಿಲ್ಲ, ಸಂಗಾತಿಯಾದೆವಲ್ಲ ಪ್ರತಿ ಜನ್ಮಕ್ಕೂ.
ನೀನಾದ ನನ್ನ ಬಾಳ ರಥ ಸಾರಥಿ, ನಿನ್ನೊಲವಿಗೆ ನಾನಾದೆಯೆಂದು ಶರಣಾಗತಿ.